ಎಲ್ಲರಿಗೂ ನಮಸ್ಕಾರ. ನಿನ್ನೆಯ ಸಂಚಿಕೆಯಲ್ಲಿ ನಾವು ಸ್ವಾಮಿ ವಿವೇಕಾನಂದರ ಪೂರ್ವಜರ ಬಗ್ಗೆ ತಿಳಿಸಿಕೊಂಡಿದ್ದೆವು. ಈ ದಿನ ಸ್ವಾಮಿ ವಿವೇಕಾನಂದರ ಜನನ ಮತ್ತು ಬಾಲ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಯಾರಾದರೂ ಹಿಂದಿನ ಸಂಚಿಕೆ ನೋಡಿಲ್ಲವಾದಲ್ಲಿ ದಯವಿಟ್ಟು ನೋಡಿ. ನನ್ನ We Make Positive ಚಾನೆಲ್ನಲ್ಲಿ ನಮ್ಮ ದೇಶದ ಹಲವಾರು ಹೆಮ್ಮೆಯ ಪುತ್ರರೆನಿಸಿಕೊಂಡ ಮಹಾತ್ಮರ ಜೀವನ ಚರಿತ್ರೆಯನ್ನು ನೋಡಬಹುದಾಗಿರುತ್ತದೆ. ಚಾನೆಲ್ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡುವುದರ ಮೂಲಕ ನೀವು ಮಹಾತ್ಮರ ಜೀವನ ಚರಿತ್ರೆ ತಿಳಿದುಕೊಳ್ಳಬಹುದು. ಹಾಗೆಯೇ ನನ್ನನ್ನು ಪ್ರೋತ್ಸಾಹಿಸಿದಂತಾಗುತ್ತದೆಂದು ತಿಳಿಸಲು ಬಯಸುತ್ತೇನೆ. ಬನ್ನಿ, ಈ ದಿನದ ಸಂಚಿಕೆಯನ್ನು ನೋಡೋಣ. ಭುವನೇಶ್ವರಿ ದೇವಿಗೆ ಎರಡು ಹೆಣ್ಣು ಮಗಳಾದರೂ ಗಂಡು ಮಕ್ಕಳಾಗಿರಲಿಲ್ಲ. ವಂಶವನ್ನು ಮುಂದುವರಿಸುವುದಕ್ಕೆ ಒಬ್ಬ ಪುತ್ರನಿಗಾಗಿ ಹಾತೊರೆಯುವರು ಹಿಂದೂ ದಂಪತಿಗಳು. ಭುವನೇಶ್ವರಿ ದೇವಿಯೂ ಸಹ ಒಬ್ಬ ಪುತ್ರನನ್ನು ಕರುಣಿಸೆಂದು ಭಗವಂತನಿಗೆ ಪ್ರಾರ್ಥನೆ ಮಾಡಿದಳು. ಕಾಶಿಯಲ್ಲಿದ್ದ ಅವರ ನೆಂಟರೊಬ್ಬರಿಗೆ ತಮ್ಮ ಮನೆದೇವರಾದ ವೀರೇಶ್ವರನಿಗೆ ಒಂದು ಹರಕೆಯನ್ನು ಸಲ್ಲಿಸು ಎಂದು ಕಾಗದ ಬರೆದಳು. ಅದೆಲ್ಲವನ್ನೂ ಮಾಡಿ ಕಾಯುತ್ತಿದ್ದಾಗ ಒಂದು ದಿನ ರಾತ್ರಿ ಅವಳಿಗೊಂದು ಕನಸಾಯಿತು. ಆ ಕನಸಿನಲ್ಲಿ ತೇಜಃ ಪುಂಜಮೂರ್ತಿಯಾದ ಶಿವ ಧ್ಯಾನಮಗ್ನನಾಗಿದ್ದುದನ್ನು ನೋಡಿದಳು. ನೋಡುತ್ತಾ ಇದ್ದ ಹಾಗೆಯೇ ಅವರ ಕಾಂತಿ ಒಂದು ಮುದ್ದು ಬಾಲಕನ ರೂಪವನ್ನು ಧರಿಸಿ ಇವಳ ಸಮೀಪಕ್ಕೆ ಬಂದಿತು. ಈ ಕನಸನ್ನು ಕಂಡ ಭುವನೇಶ್ವರೀ ದೇವಿಗೆ ಕನಸಿನಲ್ಲಿ ಆದ ಆನಂದ ಅವಳ ಹೃದಯವನ್ನೆಲ್ಲ ತುಂಬಿ ತುಳುಕಾಡುತ್ತಿಟ್ಟು. ಮುಂದೆ ತನ್ನಲ್ಲಿ ಜನಿಸುವವನು ಶಿವಾಂಶ ಸಂಭೂತನಾಗುವನು ಎಂದು ಭಾವಿಸಿದಳು. ಅಂತಹ ಮಹಾನ್ ವ್ಯಕ್ತಿಯನ್ನು ಜಗತ್ತಿಗೆ ಧಾರೆ ಎರೆಯಬೇಕಾದರೆ ತಪಸ್ಸಿನಿಂದ ಪೂತವಾಗಿರಬೇಕು. ಮೊದಲೇ ಆಧ್ಯಾತ್ಮಿಕ ಪ್ರವೃತ್ತಿಯ ಜೀವನ ಭುವನೇಶ್ವರಿ ದೇವಿಯದು. ಮೇಲಿನಂತೆ ಕನಸು ಕಂಡ ಮೇಲಂತೂ ಹೆಚ್ಚು ಅಂತರ್ಮುಖವಾದಳು ತಾಯಿ ಭುವನೇಶ್ವರಿ. ಮಗು ಧರೆಗಿಳಿದು ಬರುವ ದಿನ ಸಮೀಪಿಸಿತು. ಕೀಶ 1863ನೇ ಇಸ್ವಿ ಜನವರಿ 12ನೇ ತಾರೀಕು ಸೋಮವಾರ ಸೂರ್ಯೋದಯಕ್ಕೆ 6 ನಿಮಿಷಗಳಿವೆ. ಆ ಸಮಯದಲ್ಲಿ ಭುವನೇಶ್ವರಿ ದೇವಿಗೆ ಗಂಡು ಮಗು ಜನಿಸಿತು. ಆಗ ಚಂದ್ರ ಕನ್ಯಾ ರಾಶಿಯಲ್ಲಿದ್ದ. ತಂದೆ ವಿಶ್ವನಾಥದತ್ತ ಮನೆದೇವರಾದ ವೀರೇಶ್ವರನ ಅನುಗ್ರಹದಿಂದ ಜನಿಸಿದುದರಿಂದ ಮಗುವಿಗೆ ವೀರೇಶ್ವರನೆಂದು ಹೆಸರಿಟ್ಟರು. ಮಗುವನ್ನು ತಾಯಿ ವೀರೇಶ್ವರ ಎಂದು ಕರೆಯದೆ ಬಿಲೆ ಎಂದು ಮುದ್ದಾಗಿ ಕರೆಯುತ್ತಿದ್ದರು. ಮಗು ಬೆಳೆಯುತ್ತಾ ತನ್ನ ನೆರೆಹೊರೆಯವರಲ್ಲಿ ನರೇಂದ್ರನೆಂದು ಪ್ರಖ್ಯಾತನಾಗುತ್ತಾ ಬಂದನು. ಮಗುವಾಗಿನಿಂದಲೂ ನರೇಂದ್ರನ ಒಂದು ಸ್ವಭಾವ, ಯಾರು ಕರೆದರೆ ಅವರ ಹತ್ತಿರ ನಾಚಿಕೆಯಿಲ್ಲದೆ ಹೋಗುತ್ತಿದ್ದುದು. ಸ್ವಲ್ಪ ದೊಡ್ಡ ವಯಸ್ಸಾದ ಹುಡುಗನಾದ ಮೇಲೂ ನೆರೆಹೊರೆಯ ಗಂಡು ಹೆಣ್ಣು ಹುಡುಗರನ್ನೆಲ್ಲಾ ಪರಿಚಯ ಮಾಡಿಕೊಂಡು ಅವರ ಹೆಸರಿನ ಜೊತೆಗೆ ಅಣ್ಣ, ತಮ್ಮ, ಚಿಕ್ಕಪ್ಪ, ಮಾವ ಎಂಬುದನ್ನು ಸೇರಿಸುತ್ತಿದ್ದನು. ನೆರೆಹೊರೆಯ ಹುಡುಗಿಯರನ್ನು ಅವರ ವಯಸ್ಸಿಗೆ ತಕ್ಕಂತೆ ಅಕ್ಕ, ತಂಗಿ, ಚಿಕ್ಕಮ್ಮ ಎಂದು ಕರೆಯುತ್ತಿದ್ದನು.
ಈ ಹೆಸರನ್ನು ಕೇಳಿದಾಗ ಕೇಳಿದವರಿಗೆ ಆನಂದವಾಗುತ್ತಿತ್ತು. ಇದೊಂದು ಸಣ್ಣ ಅಭ್ಯಾಸ ಎನ್ನಿಸಬಹುದು. ಇದರಲ್ಲಿ ಆ ಮಗು ಹೇಗೆ ಬೆಳೆಯುತ್ತಿತ್ತು ಎಂಬುದನ್ನು ನಾವೆಲ್ಲ ನೋಡಬಹುದು. ಮನೆಯಲ್ಲಿ ಅವರ ಬೇರು ಬಿಟ್ಟಿದ್ದರೂ ನೆರೆಹೊರೆಯ ಮನೆಯ ಮೇಲೆಲ್ಲ ಮಗುವಿನ ವಿಶ್ವಾಸದ ರೆಂಬೆ ಕೊಂಬೆಗಳು ಹರಡಿದ್ದವು. ನರೇಂದ್ರನಂತಹ ವ್ಯಕ್ತಿಗಳು ಹುಟ್ಟುವುದು ಹೆತ್ತ ತಂದೆ ತಾಯಿಗಳಿಗೆ ಸಂತೋಷವನ್ನು ಕೊಡುವುದಕ್ಕೆ ಮಾತ್ರವಲ್ಲ, ಸುತ್ತಮುತ್ತ ಇರುವವರಿಗೆಲ್ಲ ಸಂತೋಷವನ್ನು ಕೊಡುವುದಕ್ಕೆ. ಅವರು ಎಲ್ಲರ ವಿಶ್ವಾಸಕ್ಕೂ ಪಾತ್ರರಾಗುವಂತೆ ಬೆಳೆಯುತ್ತಾರೆ. ನರೇಂದ್ರರಿಗೆ ಪ್ರಾಣಿ ಪಕ್ಷಿಗಳು ಅವರ ಜೀವನದ ಸಂಗಾತಿಗಳಾಗಿದ್ದವು. ಮನೆಯಲ್ಲಿ ಹಸು ಮತ್ತು ಕರುಗಳನ್ನು ಕಂಡರೆ ಅವರಿಗೆ ಪರಮ ಪ್ರೇಮ. ಜೊತೆಗೆ ಆಡುವುದಕ್ಕೆ ಒಂದು ಮಂಗ, ಕುರಿಯ ಮರಿಗಳು ಅವರ ಜೊತೆ ಇದ್ದವು. ಒಂದು ಮೊಲವನ್ನು ಕೂಡ ಸಾಕಿದ್ದರು ಬಾಲಕ ನರೇಂದ್ರರು. ನರೇಂದ್ರರಿಗೆ ಎಲ್ಲರಿಗಿಂತ ಹೆಚ್ಚಾಗಿ ತನ್ನ ಅಕ್ಕಂದಿರನ್ನು ಕಾಡುವುದೆಂದರೆ ಪರಮಪ್ರೀತಿ. ಮೊದಲಿನಿಂದಲೂ ನರೇಂದ್ರನದು ತಂದೆಯ ಸ್ವಭಾವ. ಅಂಜಿಕೆ ಬೆದರಿಕೆಗಳಿಗೆ ತಗ್ಗುವವನಲ್ಲ. ಕೆಲವು ವೇಳೆ ತುಂಟತನ ಮೀರಿದಾಗ ತಾಯಿ ನರೇಂದ್ರನ ತಲೆಯ ಮೇಲೆ ನೀರನ್ನು ಸುರಿದು ಶಿವ ಶಿವ ಎನ್ನುತ್ತಿದ್ದರು. ನರೇಂದ್ರನು ಬಾಲ್ಯದಿಂದಲೂ ತಾಯಿಯ ಬಾಯಿಯಿಂದ ಸೀತಾರಾಮರ ಜೀವನ ಚರಿತ್ರೆಯನ್ನೆಲ್ಲ ಕೇಳಿ ರಾಮನ ವ್ಯಕ್ತಿತ್ವದಿಂದ ಮುಗ್ಧನಾಗಿ ಹೋಗಿದ್ದ. ಒಂದು ದಿನ ಮನೆಯವರು ತಿಂಡಿ ತಿನ್ನುವುದಕ್ಕೆ ಕಾಸು ಕೊಟ್ಟಿದ್ದರು. ಅದರಿಂದ ಒಂದು ಸುಂದರವಾದ ಮಣ್ಣಿನಿಂದ ಮಾಡಿದ ಸೀತಾರಾಮರ ವಿಗ್ರಹವನ್ನು ತಂದು ಪೂಜಿಸಿದ. ತನ್ನ ಸ್ನೇಹಿತನಿಗೆ ಈ ಸಂತೋಷದ ಸುದ್ದಿಯನ್ನು ಹೇಳಿದ. ಅವನು ನರೇಂದ್ರನನ್ನ ಸ್ವಲ್ಪ ಹಾಸ್ಯ ಮಾಡಬೇಕು ಎಂದು, ನೋಡು ನರೇಂದ್ರ, ಮನುಷ್ಯನೇನೋ ಮದುವೆಯಾಗುತ್ತಾರೆ, ಆದರೆ ರಾಮನು ಸೀತೆಯನ್ನು ಮದುವೆಯಾಗಿ ತಾಪತ್ರಯ ಪಡಬೇಕಾಯಿತಲ್ಲ, ಮನುಷ್ಯನಂತೆ ರಾಮನೂ ಆದ, ಅವನೆಂತಹ ದೇವರು ಎಂದು ಹೇಳಿದ. ಪಾಪ ನರೇಂದ್ರನಿಗೆ ಇದೊಂದು ಸಿಡಿಲಿನಂತೆ ತಾಕಿತು. ಅವನು ಆಲೋಚನೆ ಮಾಡಿದ, ಮದುವೆ ಕೆಟ್ಟದ್ದಾದರೆ ರಾಮನೇತಕ್ಕೆ ಮದುವೆಯಾಗಬೇಕಾಗಿತ್ತು, ನನಗೆ ಅಂತಹ ದೇವರು ಬೇಡ ಎಂದು ಭಯಭಕ್ತಿಯಿಂದ ಪೂಜಿಸಿದ ಸೀತಾರಾಮರ ವಿಗ್ರಹವನ್ನು ಮನೆಯ ಮಹಡಿಯ ಮೇಲಿನಿಂದ ರೊಯ್ಯನೆ ಆಚೆಗೆ ಬಿಸಾಡಿದ. ಅದು ಚೂರು ಚೂರಾಗಿ ಕೆಳಗೆ ಬಿತ್ತು. ಆದರೆ ದೇವರಿಗೆ ಮೀಸಲಾಗಿದ್ದ ನರೇಂದ್ರನ ಹೃದಯ ಬಹಳ ಕಾಲ ಖಾಲಿಯಾಗಿರಲಿಲ್ಲ. ಸ್ವಲ್ಪ ಹೊತ್ತಿಗೆ ಪೇಟೆಗೆ ಹೋಗಿ ಧ್ಯಾನದಲ್ಲಿ ಕುಳಿತ ಶಿವ ವಿಗ್ರಹವನ್ನು ಕೊಂಡುಬಂದ. ಅದನ್ನು ಪೂಜೆ ಮಾಡಿ ಅದರ ಮುಂದೆ ಒಂದು ದಿನ ಕೋಣೆಯೊಂದರಲ್ಲಿ ಬಾಗಿಲನ್ನು ಹಾಕಿಕೊಂಡು ಧ್ಯಾನಕ್ಕೆ ಕುಳಿತ. ಬಾಹ್ಯ ಪ್ರಪಂಚದ ಪ್ರಜ್ಞೆಯೇ ಮರೆತು ಹೋಯಿತು. ಮನೆಯಲ್ಲಿರುವವರು ಊಟದ ಹೊತ್ತಿನವರೆಗೆ ಕಾದರೂ ಎಲ್ಲಿಯೂ ನರೇಂದ್ರ ಪತ್ತೆಯಿಲ್ಲ. ಮನೆಯ ಕೋಣೆಯನ್ನೆಲ್ಲ ಒಂದೊಂದಾಗಿ ನೋಡಿಕೊಂಡು ಕೊನೆಗೆ ನರೇಂದ್ರ ಇದ್ದ ಕೊಠಡಿಗೆ ಬಂದರು. ಒಳಗಿನಿಂದ ಬಾಗಿಲು ಹಾಕಿಕೊಂಡಿತ್ತು. ಎಷ್ಟು ಕಿರುಚಿದರೂ ಬಾಗಿಲು ತೆಗೆಯಲಿಲ್ಲ. ಒಳಗೆ ನರೇಂದ್ರನಿಗೆ ಏನೋ ಆಗಿ ಹೋಯಿತು ಎಂದು ಬಲಾತ್ಕಾರವಾಗಿ ಬಾಗಿಲನ್ನು ತೆರೆದು ನೋಡುತ್ತಾರೆ. ಧ್ಯಾನಮಗ್ನ ಶಿವ ವಿಗ್ರಹದ ಮುಂದು ನರೇಂದ್ರನು ಧ್ಯಾನದಲ್ಲಿ ತನ್ಮಯನಾಗಿರುವನು. ಇವರೆಲ್ಲ ಹತ್ತಿರ ಬಂದು ನಿಂತು ಗಲಾಟೆ ಮಾಡಿದ ಮೇಲೆಯೇ ಅವನಿಗೆ ಎಚ್ಚರವಾಗಿದ್ದು. ನರೇಂದ್ರ ಅದ್ಭುತವಾದ ಮಾನಸಿಕ ಏಕಾಗ್ರತೆಯನ್ನು ಪಡೆದು ಬಂದಿದ್ದರು. ಸಂಕಲ್ಪಿಸಿದೊಡನೆಯೇ ಮನಸ್ಸು ಎಲ್ಲಿ ಎಂದರೆ ಅಲ್ಲಿ ಹೋಗಿ ಕುಳಿತುಕೊಳ್ಳುತ್ತಿತ್ತು. ಮನಸ್ಸು ನನ್ನ ಕೈಯಲ್ಲಿ ಒಂದು ಜೇಡಿಮಣ್ಣಿನ ಮುದ್ದೆಯಂತೆ, ಅದಕ್ಕೆ ಏನು ಆಕಾರ ಕೊಟ್ಟರೆ ಅದನ್ನು ಅದು ತೆಗೆದುಕೊಳ್ಳಬೇಕು ಎಂದು ನರೇಂದ್ರ ಹೇಳುತ್ತಿದ್ದ.
ನರೇಂದ್ರರ ಗುರುಗಳಾದ ಶ್ರೀ ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಕಂಡ ತಕ್ಷಣವೇ ಇವನ ಕಣ್ಣುಗಳನ್ನು ನೋಡಿ ಹೇಳಿದರು, ಇವನು ಧ್ಯಾನ ಸಿದ್ಧ ಎಂದರು. ಇದು ಸ್ವಾಮಿ ವಿವೇಕಾನಂದರ ಜನನ ಮತ್ತು ಬಾಲ್ಯ. ಇವರ ಬಾಲ್ಯದ ಬಗ್ಗೆ ನಾಳೆಯ ಸಂಚಿಕೆಯಲ್ಲಿ ಮತ್ತಷ್ಟು ತಿಳಿಯೋಣ. ಮಹಾತ್ಮರ ಜೀವನ ಚರಿತ್ರೆಯ ಈ ಚಾನೆಲ್ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವುದರ ಮೂಲಕ ನೀವು ಮತ್ತಷ್ಟು ಮಹಾತ್ಮರ ಜೀವನ ಚರಿತ್ರೆ ತಿಳಿದುಕೊಳ್ಳಬಹುದು. ಹಾಗೆಯೇ ನನ್ನನ್ನು ಪ್ರೋತ್ಸಾಹಿಸಿದಂತಾಗುತ್ತದೆಂದು ತಿಳಿಸಲು ಬಯಸುತ್ತೇನೆ. ಧನ್ಯವಾದಗಳೊಂದಿಗೆ ನಾಳೆಯ ಸಂಚಿಕೆಯಲ್ಲಿ ಸಿಗೋಣ.